ಮಹಾರಾಷ್ಟ್ರದ ಚುನಾವಣಾ ಫಲಿತಾಂಶ ನಿನ್ನೆ ಪ್ರಕಟವಾಗಿದೆ. ಚುನಾವಣೋತ್ತರ ಸಮೀಕ್ಷೆಗಳು ನಡೆಸಿದ ವರದಿಯನ್ನ ಮೀರುವಂತೆ ಮಹಾರಾಷ್ಟ್ರದ ನೆಲದಲ್ಲಿ Mahayuti ಗೆಲುವನ್ನ ಸಂಪಾದನೆ ಮಾಡಿದೆ. ಆದ್ರೆ ಇದೀಗ ಮಹಾರಾಷ್ಟ್ರದ ಮಹಾರಾಜ ಆಗೋದು ಯಾರು ಅನ್ನೋ ಪ್ರಶ್ನೆ ರಾಜಕೀಯ ವಲಯದಲ್ಲಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. 188 ವಿಧಾನಸಭಾ ಕ್ಷೇತ್ರಗಳಿಗೆ ನಡೆದ ಚುನಾವಣೆಯಲ್ಲಿ 235 ಕ್ಷೇತ್ರಗಳನ್ನ ಗೆದ್ದು ಬೀಗಿದೆ NDA ಕೂಟ. ಏಕಾಂಗಿಯಾಗಿ ಮ್ಯಾಜಿಕ್ ನಂಬರ್ ಸನಿಹಕ್ಕೆ ತಲುಪುವಲ್ಲಿ ಬಿಜೆಪಿ ಪಕ್ಷ ಯಶಸ್ವಿಯಾಗಿದೆ. 141, 145 ಅಲ್ಲಿನ ಮ್ಯಾಜಿಕ್ ನಂಬರ್. 132 ಸ್ಥಾನಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳೇನೆ ಜಯ ಸಂಪಾದಿಸಿದ್ದಾರೆ. ಮ್ಯಾಜಿಕ್ ನಂಬರ್ ದಾಟೋಕೆ 13 ಸ್ಥಾನಗಳು ಬಾಕಿ ಉಳಿದಿದೆ. ಹೀಗಿರುವಾಗ ಮೈತ್ರಿ ಧರ್ಮದ ನಿಭಾವಣೆಯ ದೃಷ್ಟಿಯಲ್ಲಿ ಮತ್ತೊಮ್ಮೆ ತ್ಯಾಗಕ್ಕೆ ಮುಂದಾಗ್ತಾರಾ ಫಡ್ನವೀಸ್? ಮತ್ತೊಮ್ಮೆ ಸಿಎಂ ಗದ್ದುಗೆಯನ್ನ ಏರ್ತಾರಾ Eknath Shinde? ಅಥವಾ ಬಿಜೆಪಿ 130ಕ್ಕೂ ಅಧಿಕ ಸ್ಥಾನಗಳಲ್ಲಿ ಗೆಲುವನ್ನ ದಾಖಲು ಮಾಡಿಕೊಂಡಿರುವ ಸಲುವಾಗಿ Devendra Fadnavis ಅವರನ್ನೇ ಸಿಎಂ ಮಾಡಲಾಗತ್ತಾ? ಹೀಗೆ ಅನೇಕ ಕುತೂಹಲಕ್ಕೆ ಕಾರಣವಾಗಿದೆ ಸದ್ಯಕ್ಕೆ ಮಹಾರಾಷ್ಟ್ರದ ರಾಜಕೀಯ ಪರಿಸ್ಥಿತಿ. 288 ವಿಧಾನಸಭಾ ಕ್ಷೇತ್ರಗಳ ಪೈಕಿ 235 ಕ್ಷೇತ್ರಗಳಲ್ಲಿ ಗೆಲುವನ್ನ ಸಂಪಾದಿಸಿದೆ Mahayuti ಮೈತ್ರಿಕೂಟ. ಸದ್ಯಕ್ಕಿರುವ ಬಿಲಿಯನ್ ಡಾಲರ್ ಪ್ರಶ್ನೆ ಮಹಾರಾಷ್ಟ್ರದ ಮುಖ್ಯಮಂತ್ರಿಯ ಪಟ್ಟ ಯಾರಿಗೆ ಅನ್ನೋದು. Devendra Fadnavis, Eknath Shinde, ಅಜಿತ್ ಪವಾರ್ ಮೂವರೂ ನಾಯಕರು ಕೂಡ ಸಮಬಲದ ಪೈಪೋಟಿಯಲ್ಲಿ ನಿಂತಿದ್ದಾರೆ. In fact neck to neck fight, tough race ಅಂತ ನಡೀತಾ ಇರೋದು Eknath Shinde ಹಾಗೆ Devendra Fadnavis ನಡುವೆ. ಈ ತ್ರಿಮೂರ್ತಿಗಳ ಪೈಕಿ ಯಾರಾಗ್ತಾರೆ ಮಹಾರಾಷ್ಟ್ರದ ಮಹಾರಾಜ ಅನ್ನೋದು ಸದ್ಯಕ್ಕಿರುವ ಕುತೂಹಲ. ಸಹಜವಾಗಿ ಮೂರು ಪಕ್ಷಗಳಲ್ಲೂ ಕೂಡ ಬಿಜೆಪಿ, ಮತ್ತೊಂದು ಕಡೆಯಲ್ಲಿ Eknath Shinde ನೇತೃತ್ವದ ಶಿವಸೇನೆ ಹಾಗೆ ಅಜಿತ್ ಪವಾರ್ ಬಣದ NCP, ಮೂರು ಪಕ್ಷದಲ್ಲೂ ಕೂಡ ರಾಜಕೀಯ ಚಟುವಟಿಕೆ ಬಿರುಸುಗೊಂಡಿದೆ. ಸಂಜೆ ಮುಂಬೈಗೆ ಬಂದಿಳಿಯಲಿದ್ದಾರೆ ಬಿಜೆಪಿಯ ನಾಯಕರ ನಿಯೋಗ. ಬಿಜೆಪಿ ವೀಕ್ಷಕರ ತಂಡ ಸಂಜೆ ದೆಹಲಿಗೆ ಆಗಮಿಸಲಿದ್ದಾರೆ. ನೂತನ ಶಾಸಕರ ಜೊತೆಯಲ್ಲಿ ಮತ್ತೊಂದು ಕಡೆಯಲ್ಲಿ Eknath Shinde ಹಾಗೆ ಅಜಿತ್ ಪ್ರತ್ಯೇಕ ಸಭೆಯನ್ನು ನಡೆಸಲಿದ್ದಾರೆ. ದೆಹಲಿಯ ಖಾಸಗಿ ಹೋಟೆಲ್ನಲ್ಲಿ ಏಕನಾಥ್ ಕೂಡ ಸಭೆಯನ್ನು ನಡೆಸಲಿದ್ದಾರೆ.
ಇನ್ನು ಅಜಿತ್ ಪವಾರ್ ನಿವಾಸ ದೇವಗಿರಿಯಲ್ಲಿ NCP ಶಾಸಕರ ಸಭೆ ಕೂಡ ನಡೀತಾ ಇದೆ. ಹೀಗಾಗಿ ಮೂರೂ ಪಕ್ಷದಲ್ಲೂ ರಾಜಕೀಯ ಚಟುವಟಿಕೆಗಳು ಬಿರುಸನ್ನ ಪಡೆದುಕೊಂಡಿರೋದ್ರಿಂದ ಈ ಕಾಂಪಿಟೇಷನ್ ಮತ್ತಷ್ಟು ಬಿರುಸಾಗುವ ಸಾಧ್ಯತೆ ಇದೆ. ಮಹಾರಾಷ್ಟ್ರದ ರಾಜಕೀಯ ಬೆಳವಣಿಗೆ ಬಗ್ಗೆ, ಅದರಲ್ಲೂ Mahayuti ಮೈತ್ರಿಯ ಒಳಗಾಗ್ತಾ ಇರುವ ರಾಜಕೀಯ ವಿದ್ಯಮಾನಗಳು, ಯಾರು ಮುಖ್ಯಮಂತ್ರಿ ಆಗಬಹುದು ಅನ್ನೋ ವಿಚಾರಕ್ಕಿರುವ ಕುತೂಹಲ, ಇದೆಲ್ಲದರ ಬಗ್ಗೆ ಮತ್ತಷ್ಟು ವಿವರಣೆಯನ್ನ ನೀಡಲಿಕ್ಕೆ ರಾಜಕೀಯ ವಿಶ್ಲೇಷಕರಾದ ಚಂಬಿ ಪುರಾಣಿಕ್ ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ಪುರಾಣಿಕ್ ಸರ್, ನನ್ನ ಧ್ವನಿ ತಲುಪ್ತಾ ಇದೆಯಾ? ರೈಟ್, ಸಂಪರ್ಕ ಸಾಧ್ಯ ಆಗ್ತಿಲ್ಲ. ಮತ್ತೊಮ್ಮೆ ಅವರನ್ನ ಕನೆಕ್ಟ್ ಮಾಡುವ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. ಮತ್ತೊಂದು ಕಡೆ ಮಹಾರಾಷ್ಟ್ರದಲ್ಲಿ ಆಗ್ತಾ ಇರುವ ರಾಜಕೀಯ ವಿದ್ಯಮಾನಗಳ ಕಡೆ ನಾವು ಗಮನ ಕೊಡ್ತಾ ಇದೀವಿ. ನೆರೆಯ ರಾಜ್ಯ, ಇನ್ಫ್ಯಾಕ್ಟ್ ಬಿಜೆಪಿ ನೇತೃತ್ವದ Mahayuti ಮೈತ್ರಿಕೂಟ ಅಭೂತಪೂರ್ವವಾದ ಗೆಲುವನ್ನ ಅಲ್ಲಿ ಸಂಪಾದನೆ ಮಾಡಿದೆ. ಅದರಲ್ಲೂ ಪ್ರಮುಖವಾಗಿ ಬಿಜೆಪಿ 130ಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸುವ ಮೂಲಕ ಮಹಾರಾಷ್ಟ್ರದಲ್ಲಿ ಮತ್ತೊಂದು ಮೈಲಿಗಲ್ಲನ್ನ ಸ್ಥಾಪಿಸಿದೆ. ಆದರೆ ಮೈತ್ರಿಯಾಗಿ ಗೆಲುವನ್ನ ಸಂಪಾದನೆ ಮಾಡಿರುವ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋ ಪ್ರಶ್ನೆ ಒಂದಷ್ಟು ಜಟಿಲವಾಗಿ ಪರಿಣಮಿಸಿರೋದು. ಬಿಜೆಪಿ ಸಿಂಗಲ್ ಪಾರ್ಟಿಯಾಗಿ ಮ್ಯಾಜಿಕ್ ನಂಬರ್ನ ತೀರಾ ಸನಿಹ ಇದೆ. 13 ಸ್ಥಾನಗಳಲ್ಲಿ ಬಿಜೆಪಿಯ ಶಾಸಕರು ಗೆದ್ದಿದ್ದೇ ಆಗಿದ್ರೆ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಸರ್ಕಾರವನ್ನ ರಚನೆ ಮಾಡುವ ಅಧಿಕಾರವನ್ನ ಬಿಜೆಪಿ ಪಡ್ಕೊಳ್ತಾ ಇತ್ತು. ಆದ್ರೆ 13 ಸ್ಥಾನಗಳು ಹಿಂದೆ ಉಳಿದಿದೆ. ಜೊತೆಗೆ ಮೈತ್ರಿ ಪಾರ್ಟ್ನರ್ಸ್ ಸಂಪಾದನೆ ಮಾಡಿರುವಂತಹ ಶಾಸಕರ ಬಲ, ಇದರೊಂದಿಗೆ ಒಂದು ಸುಭದ್ರ ಸರ್ಕಾರವನ್ನ ರಚನೆ ಮಾಡುವ ಪ್ರಯತ್ನ ಏನೋ ಇದೆ. ಆದ್ರೆ ಅದನ್ನ ಮುನ್ನಡೆಸೋರು ಯಾರು ಅನ್ನೋ ಪ್ರಶ್ನೆ ಇದೀಗ ಗೊಂದಲಕ್ಕೆ ಕಾರಣವಾಗಿರೋದು. ನಮಗೆ ಮಹಾರಾಷ್ಟ್ರದಲ್ಲಾದ ಹಿಂದಿನ ಚುನಾವಣಾ ವರ್ಷದ ಸಂದರ್ಭದಲ್ಲಾದ ಬೆಳವಣಿಗೆಗಳನ್ನ ಗಮನಿಸಿದ್ರೆ ಮೂವರು ಮುಖ್ಯಮಂತ್ರಿಗಳು, ನಾಲ್ವರು ಉಪಮುಖ್ಯಮಂತ್ರಿಗಳನ್ನ ಕಾಣ್ತು ಮಹಾರಾಷ್ಟ್ರ 5 ವರ್ಷಗಳ ಅವಧಿಯಲ್ಲಿ. ಈಗ ಒಂದು ಸುಭದ್ರವಾದ ಸರ್ಕಾರ ರಚನೆಯ ಪ್ರಹಸನದ ನಡುವೆ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋ ಪ್ರಶ್ನೆ ಪ್ರಾರಂಭಿಕ ಹಂತದಲ್ಲೇನೆ ಜಟಿಲವಾಗ್ತಾ ಸಾಗ್ತಾ ಇದೆ.
ಮಹಾರಾಷ್ಟ್ರದ ಚುನಾವಣಾ ಫಲಿತಾಂಶ ನಿನ್ನೆ ಪ್ರಕಟವಾಗಿದೆ. ಚುನಾವಣೋತ್ತರ ಸಮೀಕ್ಷೆಗಳು ನಡೆಸಿದ ವರದಿಯನ್ನ ಮೀರುವಂತೆ ಮಹಾರಾಷ್ಟ್ರದ ನೆಲದಲ್ಲಿ Mahayuti ಗೆಲುವನ್ನ ಸಂಪಾದನೆ ಮಾಡಿದೆ. ಆದ್ರೆ ಇದೀಗ ಮಹಾರಾಷ್ಟ್ರದ ಮಹಾರಾಜ ಆಗೋದು ಯಾರು ಅನ್ನೋ ಪ್ರಶ್ನೆ ರಾಜಕೀಯ ವಲಯದಲ್ಲಿ ಸಾಕಷ್ಟು ಕುತೂಹಲಕ್ಕೆ ಕಾರಣವಾಗಿದೆ. 188 ವಿಧಾನಸಭಾ ಕ್ಷೇತ್ರಗಳಿಗೆ ನಡೆದ ಚುನಾವಣೆಯಲ್ಲಿ 235 ಕ್ಷೇತ್ರಗಳನ್ನ ಗೆದ್ದು ಬೀಗಿದೆ NDA ಕೂಟ. ಏಕಾಂಗಿಯಾಗಿ ಮ್ಯಾಜಿಕ್ ನಂಬರ್ ಸನಿಹಕ್ಕೆ ತಲುಪುವಲ್ಲಿ ಬಿಜೆಪಿ ಪಕ್ಷ ಯಶಸ್ವಿಯಾಗಿದೆ. 141, 145 ಅಲ್ಲಿನ ಮ್ಯಾಜಿಕ್ ನಂಬರ್. 132 ಸ್ಥಾನಗಳಲ್ಲಿ ಬಿಜೆಪಿ ಅಭ್ಯರ್ಥಿಗಳೇನೆ ಜಯ ಸಂಪಾದಿಸಿದ್ದಾರೆ. ಮ್ಯಾಜಿಕ್ ನಂಬರ್ ದಾಟೋಕೆ 13 ಸ್ಥಾನಗಳು ಬಾಕಿ ಉಳಿದಿದೆ. ಹೀಗಿರುವಾಗ ಮೈತ್ರಿ ಧರ್ಮದ ನಿಭಾವಣೆಯ ದೃಷ್ಟಿಯಲ್ಲಿ ಮತ್ತೊಮ್ಮೆ ತ್ಯಾಗಕ್ಕೆ ಮುಂದಾಗ್ತಾರಾ ಫಡ್ನವೀಸ್? ಮತ್ತೊಮ್ಮೆ ಸಿಎಂ ಗದ್ದುಗೆಯನ್ನ ಏರ್ತಾರಾ Eknath Shinde? ಅಥವಾ ಬಿಜೆಪಿ 130ಕ್ಕೂ ಅಧಿಕ ಸ್ಥಾನಗಳಲ್ಲಿ ಗೆಲುವನ್ನ ದಾಖಲು ಮಾಡಿಕೊಂಡಿರುವ ಸಲುವಾಗಿ Devendra Fadnavis ಅವರನ್ನೇ ಸಿಎಂ ಮಾಡಲಾಗತ್ತಾ? ಹೀಗೆ ಅನೇಕ ಕುತೂಹಲಕ್ಕೆ ಕಾರಣವಾಗಿದೆ ಸದ್ಯಕ್ಕೆ ಮಹಾರಾಷ್ಟ್ರದ ರಾಜಕೀಯ ಪರಿಸ್ಥಿತಿ. 288 ವಿಧಾನಸಭಾ ಕ್ಷೇತ್ರಗಳ ಪೈಕಿ 235 ಕ್ಷೇತ್ರಗಳಲ್ಲಿ ಗೆಲುವನ್ನ ಸಂಪಾದಿಸಿದೆ Mahayuti ಮೈತ್ರಿಕೂಟ. ಸದ್ಯಕ್ಕಿರುವ ಬಿಲಿಯನ್ ಡಾಲರ್ ಪ್ರಶ್ನೆ ಮಹಾರಾಷ್ಟ್ರದ ಮುಖ್ಯಮಂತ್ರಿಯ ಪಟ್ಟ ಯಾರಿಗೆ ಅನ್ನೋದು. Devendra Fadnavis, Eknath Shinde, ಅಜಿತ್ ಪವಾರ್ ಮೂವರೂ ನಾಯಕರು ಕೂಡ ಸಮಬಲದ ಪೈಪೋಟಿಯಲ್ಲಿ ನಿಂತಿದ್ದಾರೆ. In fact neck to neck fight, tough race ಅಂತ ನಡೀತಾ ಇರೋದು Eknath Shinde ಹಾಗೆ Devendra Fadnavis ನಡುವೆ. ಈ ತ್ರಿಮೂರ್ತಿಗಳ ಪೈಕಿ ಯಾರಾಗ್ತಾರೆ ಮಹಾರಾಷ್ಟ್ರದ ಮಹಾರಾಜ ಅನ್ನೋದು ಸದ್ಯಕ್ಕಿರುವ ಕುತೂಹಲ. ಸಹಜವಾಗಿ ಮೂರು ಪಕ್ಷಗಳಲ್ಲೂ ಕೂಡ ಬಿಜೆಪಿ, ಮತ್ತೊಂದು ಕಡೆಯಲ್ಲಿ Eknath Shinde ನೇತೃತ್ವದ ಶಿವಸೇನೆ ಹಾಗೆ ಅಜಿತ್ ಪವಾರ್ ಬಣದ NCP, ಮೂರು ಪಕ್ಷದಲ್ಲೂ ಕೂಡ ರಾಜಕೀಯ ಚಟುವಟಿಕೆ ಬಿರುಸುಗೊಂಡಿದೆ. ಸಂಜೆ ಮುಂಬೈಗೆ ಬಂದಿಳಿಯಲಿದ್ದಾರೆ ಬಿಜೆಪಿಯ ನಾಯಕರ ನಿಯೋಗ. ಬಿಜೆಪಿ ವೀಕ್ಷಕರ ತಂಡ ಸಂಜೆ ದೆಹಲಿಗೆ ಆಗಮಿಸಲಿದ್ದಾರೆ. ನೂತನ ಶಾಸಕರ ಜೊತೆಯಲ್ಲಿ ಮತ್ತೊಂದು ಕಡೆಯಲ್ಲಿ Eknath Shinde ಹಾಗೆ ಅಜಿತ್ ಪ್ರತ್ಯೇಕ ಸಭೆಯನ್ನು ನಡೆಸಲಿದ್ದಾರೆ. ದೆಹಲಿಯ ಖಾಸಗಿ ಹೋಟೆಲ್ನಲ್ಲಿ ಏಕನಾಥ್ ಕೂಡ ಸಭೆಯನ್ನು ನಡೆಸಲಿದ್ದಾರೆ. ಇನ್ನು ಅಜಿತ್ ಪವಾರ್ ನಿವಾಸ ದೇವಗಿರಿಯಲ್ಲಿ NCP ಶಾಸಕರ ಸಭೆ ಕೂಡ ನಡೀತಾ ಇದೆ. ಹೀಗಾಗಿ ಮೂರೂ ಪಕ್ಷದಲ್ಲೂ ರಾಜಕೀಯ ಚಟುವಟಿಕೆಗಳು ಬಿರುಸನ್ನ ಪಡೆದುಕೊಂಡಿರೋದ್ರಿಂದ ಈ ಕಾಂಪಿಟೇಷನ್ ಮತ್ತಷ್ಟು ಬಿರುಸಾಗುವ ಸಾಧ್ಯತೆ ಇದೆ. ಮಹಾರಾಷ್ಟ್ರದ ರಾಜಕೀಯ ಬೆಳವಣಿಗೆ ಬಗ್ಗೆ, ಅದರಲ್ಲೂ Mahayuti ಮೈತ್ರಿಯ ಒಳಗಾಗ್ತಾ ಇರುವ ರಾಜಕೀಯ ವಿದ್ಯಮಾನಗಳು, ಯಾರು ಮುಖ್ಯಮಂತ್ರಿ ಆಗಬಹುದು ಅನ್ನೋ ವಿಚಾರಕ್ಕಿರುವ ಕುತೂಹಲ, ಇದೆಲ್ಲದರ ಬಗ್ಗೆ ಮತ್ತಷ್ಟು ವಿವರಣೆಯನ್ನ ನೀಡಲಿಕ್ಕೆ ರಾಜಕೀಯ ವಿಶ್ಲೇಷಕರಾದ ಚಂಬಿ ಪುರಾಣಿಕ್ ಅವರು ನಮ್ಮ ಜೊತೆ ನೇರ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ. ಪುರಾಣಿಕ್ ಸರ್, ನನ್ನ ಧ್ವನಿ ತಲುಪ್ತಾ ಇದೆಯಾ? ರೈಟ್, ಸಂಪರ್ಕ ಸಾಧ್ಯ ಆಗ್ತಿಲ್ಲ. ಮತ್ತೊಮ್ಮೆ ಅವರನ್ನ ಕನೆಕ್ಟ್ ಮಾಡುವ ಪ್ರಯತ್ನವನ್ನ ಮಾಡಲಾಗ್ತಾ ಇದೆ. ಮತ್ತೊಂದು ಕಡೆ ಮಹಾರಾಷ್ಟ್ರದಲ್ಲಿ ಆಗ್ತಾ ಇರುವ ರಾಜಕೀಯ ವಿದ್ಯಮಾನಗಳ ಕಡೆ ನಾವು ಗಮನ ಕೊಡ್ತಾ ಇದೀವಿ. ನೆರೆಯ ರಾಜ್ಯ, ಇನ್ಫ್ಯಾಕ್ಟ್ ಬಿಜೆಪಿ ನೇತೃತ್ವದ Mahayuti ಮೈತ್ರಿಕೂಟ ಅಭೂತಪೂರ್ವವಾದ ಗೆಲುವನ್ನ ಅಲ್ಲಿ ಸಂಪಾದನೆ ಮಾಡಿದೆ. ಅದರಲ್ಲೂ ಪ್ರಮುಖವಾಗಿ ಬಿಜೆಪಿ 130ಕ್ಕೂ ಅಧಿಕ ಕ್ಷೇತ್ರಗಳಲ್ಲಿ ಗೆಲುವನ್ನ ಸಾಧಿಸುವ ಮೂಲಕ ಮಹಾರಾಷ್ಟ್ರದಲ್ಲಿ ಮತ್ತೊಂದು ಮೈಲಿಗಲ್ಲನ್ನ ಸ್ಥಾಪಿಸಿದೆ. ಆದ್ರೆ ಮೈತ್ರಿಯಾಗಿ ಗೆಲುವನ್ನ ಸಂಪಾದನೆ ಮಾಡಿರುವ ಹಿನ್ನೆಲೆಯಲ್ಲಿ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋ ಪ್ರಶ್ನೆ ಒಂದಷ್ಟು ಜಟಿಲವಾಗಿ ಪರಿಣಮಿಸಿರೋದು. ಬಿಜೆಪಿ ಸಿಂಗಲ್ ಪಾರ್ಟಿಯಾಗಿ ಮ್ಯಾಜಿಕ್ ನಂಬರ್ನ ತೀರಾ ಸನಿಹ ಇದೆ. 13 ಸ್ಥಾನಗಳಲ್ಲಿ ಬಿಜೆಪಿಯ ಶಾಸಕರು ಗೆದ್ದಿದ್ದೇ ಆಗಿದ್ರೆ ಸಿಂಗಲ್ ಲಾರ್ಜೆಸ್ಟ್ ಪಾರ್ಟಿಯಾಗಿ ಸರ್ಕಾರವನ್ನ ರಚನೆ ಮಾಡುವ ಅಧಿಕಾರವನ್ನ ಬಿಜೆಪಿ ಪಡ್ಕೊಳ್ತಾ ಇತ್ತು. ಆದ್ರೆ 13 ಸ್ಥಾನಗಳು ಹಿಂದೆ ಉಳಿದಿದೆ. ಜೊತೆಗೆ ಮೈತ್ರಿ ಪಾರ್ಟ್ನರ್ಸ್ ಸಂಪಾದನೆ ಮಾಡಿರುವಂತಹ ಶಾಸಕರ ಬಲ, ಇದರೊಂದಿಗೆ ಒಂದು ಸುಭದ್ರ ಸರ್ಕಾರವನ್ನ ರಚನೆ ಮಾಡುವ ಪ್ರಯತ್ನ ಏನೋ ಇದೆ. ಆದ್ರೆ ಅದನ್ನ ಮುನ್ನಡೆಸೋರು ಯಾರು ಅನ್ನೋ ಪ್ರಶ್ನೆ ಇದೀಗ ಗೊಂದಲಕ್ಕೆ ಕಾರಣವಾಗಿರೋದು. ನಮಗೆ ಮಹಾರಾಷ್ಟ್ರದಲ್ಲಾದ ಹಿಂದಿನ ಚುನಾವಣಾ ವರ್ಷದ ಸಂದರ್ಭದಲ್ಲಾದ ಬೆಳವಣಿಗೆಗಳನ್ನ ಗಮನಿಸಿದ್ರೆ ಮೂವರು ಮುಖ್ಯಮಂತ್ರಿಗಳು, ನಾಲ್ವರು ಉಪಮುಖ್ಯಮಂತ್ರಿಗಳನ್ನ ಕಾಣ್ತು ಮಹಾರಾಷ್ಟ್ರ 5 ವರ್ಷಗಳ ಅವಧಿಯಲ್ಲಿ.
ಈಗ ಒಂದು ಸುಭದ್ರವಾದ ಸರ್ಕಾರ ರಚನೆಯ ಪ್ರಹಸನದ ನಡುವೆ ಮುಖ್ಯಮಂತ್ರಿ ಯಾರಾಗ್ತಾರೆ ಅನ್ನೋ ಪ್ರಶ್ನೆ ಪ್ರಾರಂಭಿಕ ಹಂತದಲ್ಲೇನೆ ಜಟಿಲವಾಗ್ತಾ ಸಾಗ್ತಾ ಇದೆ.